ಎಸ್, ಇನ್ನು ಅಂತೂ ಇಂತೂ ಒಂದು ಕಡೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಪ್ಡೇಟ್. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಕಾಯ್ತಾ ಇದ್ವಿ ನಾವು, ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ, ಯಾವಾಗ SIT ಅಧಿಕಾರಿಗಳು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ, ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಉಲ್ಲೇಖವನ್ನ ಮಾಡಿದ್ದಾರೆ, ಏನ್ ಕತೆ ಅನ್ನುವಂಥದ್ದನ್ನ ನಾವು ಪದೇ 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 ಒಂದಿಷ್ಟು ಪ್ರಶ್ನೆ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ರು. ಜನರು ಕೂಡ ಅದನ್ನೇ ಬಯಸ್ತಾ ಇದ್ರು, ಯಾವಾಗಪ್ಪ ಒಂದ್ ಕಡೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ, ಈ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ SIT ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆಯನ್ನ ಮಾಡಿದ್ದಾರೆ, ಬಂಗ್ಲೆಗುಡ್ಡ ಆಗಿರ್ಬೋದು, ಕಲ್ಲೇರಿ ಆಗಿರ್ಬೋದು, ಬಾಹುಬಲಿ ಬೆಟ್ಟ ಆಗಿರ್ಬೋದು, ಪ್ರಮುಖವಾಗಿ ಇನ್ನು ಸ್ನಾನಘಟ್ಟ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ತನಿಖೆ ಮಾಡುವ ಮೂಲಕ ಬುರುಡೆ ಇದೆ, ಅಲ್ಲಿ ಇದೆ, ಇದು ಇದೆ, ಅದು ಇದೆ, ಚಿನ್ನಯ್ಯ ಹೇಳಿದ ಕಡೆ ಎಲ್ಲವೂ ಕೂಡ ಅಗದಿರುವಂತ SIT ಅಧಿಕಾರಿಗಳಿಗೆ ಹಾಗಾದ್ರೆ 4000 ಪುಟದ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ ಅಂತ ರೋಶ್ನಿ.
ಹ್ಮ್ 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 ಹ್ಮ್
ಸೊ ಅಂತೂ ಇಂತೂ ಗೃಹ ಸಚಿವರು ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು, ಏನಾಗುತ್ತೋ ಏನ್ ಕತೆನೋ, ಒಂದು ರೀತಿಯಾದಂಥ ಬೆಳವಣಿಗೆ ಅಂತೂ ಇದೀಗ ಎದ್ದು ಕಾಣ್ತಾ ಇದೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ.
ಹ್ಮ್
ಎಸ್, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಗ್ ಟ್ವಿಸ್ಟ್ ಇದೀಗ. ಬೆಳ್ತಂಗಡಿ ಕೋರ್ಟ್ಗೆ ನಾಳೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. 4000 ಪುಟ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ SIT ಅಧಿಕಾರಿಗಳು ರೆಡಿ ಆಗ್ಬಿಟ್ಟಿದ್ದಾರೆ. ಜಿತೇಂದ್ರ ಕುಮಾರ್ ದಯಾಮ್ ಅವರಿಂದ ನಾಳೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿರುವಂಥದ್ದು. ಪ್ರಮುಖವಾಗಿ SIT ಮುಖ್ಯಸ್ಥರಾಗಿರುವಂಥ ಪ್ರಣಬ್ ಮೊಹಂತಿ ಅವರಾಗಿರ್ಬೋದು, ಅದರ ಜೊತೆಗೆ ದಯಾಮ್ ಅವರಾಗಿರ್ಬೋದು. ಒಟ್ಟು 6 ಜನರ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಸಲು ಒಂದು ಕಡೆ SIT ಅಧಿಕಾರಿಗಳು ರೆಡಿ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ.
ಎಸ್ ನೋಡಿ, ಧರ್ಮಸ್ಥಳ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬೆಳ್ತಂಗಡಿ ಕೋರ್ಟ್ಗೆ ನಾಳೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗತ್ತೆ. ಸುಮಾರು 4000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಲಿದ್ದಾರೆ SIT ತಂಡದವರು. ಜಿತೇಂದ್ರ ಕುಮಾರ್ ದಯಾಮರಿಂದ ನಾಳೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಹಾಗಾದ್ರೆ ನಿಜವಾಗ್ಲೂ ಕೂಡ ಒಟ್ಟು 6 ಜನರ ವಿರುದ್ಧ ದೋಷಾರೋಪ ಪಟ್ಟಿ ರೆಡಿ ಆಗಿದೆ ಅಂತೆ. ಹಾಗಾದ್ರೆ ಏನೆಲ್ಲ ಇರಬಹುದು ಈ ಒಂದು ದೋಷಾರೋಪ ಪಟ್ಟಿಯಲ್ಲಿ? ನಿಜವಾಗ್ಲೂ ಬಹುಶಃ ಈ ಒಂದು ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ವಿ ಅಂತ ಅನ್ಸುತ್ತೆ ಸಿರಾಜ್.
ಎಸ್,
ನಿಜವಾಗ್ಲೂ ಫೈನಲಿ ಇಷ್ಟು ದಿನ ಆದ್ಮೇಲೆ ಚಾರ್ಜ್ ಶೀಟ್ ಬರ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಈ ಧರ್ಮಸ್ಥಳ ಜಾಗದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿ ಅಥವಾ ಆ ಒಂದು ಪ್ರದೇಶದಲ್ಲಿ ನಿಜವಾಗ್ಲೂ ಕೂಡ ಏನೆಲ್ಲ ನಡೆದಿದೆ ಅನ್ನುವಂಥದ್ದಕ್ಕೆ ಬಹುಶಃ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಫೈನಲಿ ಉತ್ತರ ಸಿಗುತ್ತೆ ಅಂತ ನನಗೆ ಯಾಕೋ ಅನಿಸ್ತಾ ಇದೆ.
ಹೌದು ಹೌದು. ಹ್ಮ್ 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 ಹ್ಮ್
ಕಾರಣ ಏನು ಅಂತಂದ್ರೆ ಇತ್ತೀಚೆಗಷ್ಟೇ ಗೃಹ ಸಚಿವರು ಹೇಳಿದ್ರು ನೋಡಿ, ಬಹುಶಃ ಒಂದು ವಾರ ಅಥವಾ ಒಂದು 10 ದಿನ ಆಚೆ ಈಚೆ ಆಗ್ಬೋದು, ಆದ್ರೆ ಯಾವಾಗ ಎಲ್ಲವೂ ರೆಡಿ ಆಗುತ್ತೋ ಫೈನಲಿ ಒಂದು ವರದಿಯನ್ನ ಕೊಡ್ತೀವಿ ಅಥವಾ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ, ಅದಕ್ಕೆ ಆ ಒಂದು ಸಂದರ್ಭದಲ್ಲಿ ಎಲ್ಲವೂ ಕೂಡ ಉತ್ತರ ಸಿಕ್ಕಿಬಿಡುತ್ತೆ ಅನ್ನುವಂಥದ್ದು.
ಎಸ್, ಹೌದು. ಹ್ಮ್ ಹ್ಮ್ ಎಸ್
ಈಗ ಫೈನಲಿ ಒಟ್ಟು 6 ಜನರ ವಿರುದ್ಧ ದೋಷಾರೋಪ ಪಟ್ಟಿ ಇದೀಗ ರೆಡಿ ಆಗಿದೆ ಅಂತೆ. ಆದ್ರೆ ಆ 6 ಜನ ಯಾರೆಲ್ಲ ಇರ್ಬೋದು, ಅದಾದ ನಂತರ ನಿಜವಾಗ್ಲೂ ಕೂಡ ಇವಾಗ ಈ ಒಂದು ಚಾರ್ಜ್ ಶೀಟ್ ಅಂತಂದ್ರೆ ಏನು, ಇಷ್ಟೋ ದಿನ ಏನೆಲ್ಲ ತನಿಖೆ ಮಾಡ್ಕೊಂಡು ಬಂದಿದ್ದಾರೋ ಪ್ರತಿಯೊಂದು ಅಂಶ ಇದೀಗ ಇದ್ರಲ್ಲಿ ಆಡ್ ಆಗಿರುತ್ತೆ.
ಎಸ್, ಹೌದು ಹೌದು. ಎಸ್,
ನಿಜವಾಗ್ಲೂ ಕೂಡ SIT ಅವರು ಏನೋ ಕೆಲಸ ಮಾಡ್ತಿಲ್ಲ, ಸರಿಯಾಗಿ ತನಿಖೆ ಮಾಡ್ತಿಲ್ಲ ಅನ್ನುವಂಥದ್ದು ಆರೋಪಗಳು.
ಹೌದು. ಆರೋಪಗಳು, ಹೌದು.
ಬೇರೆಯವರು ಕೂಡ ಒಂದು ಏನು ದೂರು ಕೊಡ್ತಿದ್ದಾರೆ, ಹೌದು ಇವರೇನೋ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ. ಆದ್ರೆ ನಿಜವಾಗ್ಲೂ ಕೂಡ ಇಷ್ಟು ತಿಂಗಳ ಕಾಲ ಇವ್ರು ಏನೆಲ್ಲ ದಬ್ಬಾಕಿದ್ದಾರೆ ಅಥವಾ ಏನೆಲ್ಲ ತನಿಖೆ ನಡೆಸಿದ್ದಾರೆ ಎಲ್ಲವೂ ಕೂಡ ಇಲ್ಲಿ ಇವಾಗ ಗೊತ್ತಾಗುತ್ತಲ್ಲ, ಚಾರ್ಜ್ ಶೀಟ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ಇಷ್ಟು ದಿನ ಏನ್ ತನಿಖೆ ನಡೆಸಿದ್ದಾರೆ.
ಎಸ್, ಹೌದು.
ತನಿಖೆ ನಡೆಸಿದ್ರೆ ನಿಜವಾಗ್ಲೂ ಕೂಡ ಇದ್ರಲ್ಲಿ ಆರೋಪಿ ಯಾರು, ಅಪರಾಧಿ ಯಾರು, ಅಕಸ್ಮಾತ್ ಆರೋಪಿ ಫಸ್ಟ್ ಆ ಒಂದು ಆರೋಪಿ ಪಟ್ಟಿಗಳಲ್ಲಿ ಯಾರ್ಯಾರ ಹೆಸರುಗಳಿದೆ ಅಥವಾ ಅಪರಾಧಿ ಪಟ್ಟಿಗಳಲ್ಲಿ ಯಾರ್ಯಾರ ಹೆಸರಿದೆ, ನಿಜವಾಗ್ಲೂ ಕೂಡ ಧರ್ಮಸ್ಥಳ ಕ್ಷೇತ್ರದಲ್ಲಿ ನಿಜವಾಗ್ಲೂ ಕೂಡ ಇಂತಹ ಕೆಲಸಗಳು ಆಗಿದವ ಅಥವಾ ಇಲ್ವಾ, ಅಥವಾ ಇದೆಲ್ಲವೂ ಕೂಡ ಷಡ್ಯಂತ್ರನ, ಷಡ್ಯಂತ್ರ ಆಗಿದ್ರೆ ಕೇವಲ ಯಾರು ಷಡ್ಯಂತ್ರ ಮಾಡಿದ್ರು, ಏನಕ್ಕೆ ಮಾಡಿದ್ರು, ಎಲ್ಲದಕ್ಕೂ ಕೂಡ ಫೈನಲಿ ಇದೀಗ ಆಲ್ಮೋಸ್ಟ್ ಒಂದು 3-4 ತಿಂಗಳಾಯ್ತು ಅನ್ಸುತ್ತಲ್ಲ, ಆಗಿದೆ.
ಎಸ್. ಸರಿ, ಸುಮಾರು ಆಯ್ತು.
ಆಲ್ಮೋಸ್ಟ್ ಒಂದು 4 ತಿಂಗಳು ಆಗ್ತಾ ಬರ್ತಾ ಇದೆ ಅಂತ ಅನ್ಸುತ್ತೆ.
ಹೌದು.
ಈ ಒಂದು ಬುರುಡೆ ಪ್ರಕರಣ ಆರಂಭ ಆಗಿ ಇನ್ನೇನ 4 ತಿಂಗಳು ಆಗ್ತಾ ಇದೆ.
ಎಸ್.
ಫೈನಲಿ ಇವಾಗ ಚಾರ್ಜ್ ಶೀಟ್ ರೆಡಿ ಆಗಿದೆ ಅಂತಂದ್ರೆ, ಒಂದು ಚಾರ್ಜ್ ಶೀಟ್ ಅಂತಂದ್ರೆ ಪ್ರಮುಖವಾಗಿ ಕೇಸ್ನ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡ್ ವರ್ಗೂ ಕೂಡ ಏನಾಗುತ್ತೋ ಏನ್ ಆಗಿದೆಯೋ ಎಲ್ಲವೂ ಕೂಡ ಮೆನ್ಷನ್ ಇರುತ್ತೆ, ಪ್ರತಿಯೊಂದು ಅಂಶವೂ ಕೂಡ ನಾವು ಓದ್ ಅದ್ರಲ್ಲೂ ಕೂಡ ನೋಡಿ ಎಷ್ಟು 4000 ಪುಟಗಳು ಅಂತಂದ್ರೆ ಇದು ಯಾವ್ದೋ ಕತೆ ತರ ಅನಿಸ್ತಾ ಇದೆ.
ಎಸ್, ಉಲ್ಲೇಖ ಆಗಿರುತ್ತೆ ಅದರಲ್ಲಿ. ಹೌದು. ಎಸ್, ಈಗ ಎಸ್ ಏನಾಗಿದೆ ಗೊತ್ತಾ ರೋಶ್ನಿ, ಗಮನಿಸಬೇಕಾಗಿರುವಂಥದ್ದು ಚೆನ್ನಯ್ಯ ಯಾವಾಗ ನಾನು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾನೆ.
ಹಾಗಾಗಿ ಪ್ರತಿಯೊಂದು ಇರುತ್ತೆ. ಹ್ಮ್ ಹ್ಮ್
ಮಾತು ಹೇಳ್ತಿದ್ದ ಹಾಗೆ ಇಡೀ ರಾಜ್ಯದಲ್ಲಿ ಆಗಿರ್ಬೋದು ಎಲ್ಲಾ ಕಡೆಯೂ ಕೂಡ ಸದ್ದನ್ನ ಆಗೋದಕ್ಕೆ ಆರಂಭ ಆಗ್ಬಿಡುತ್ತೆ. ನೋಡಪ್ಪ, ಇದೇ ಚಿನ್ನಯ್ಯ ಒಂದ್ ಕಡೆ ಪಾಪ ಪ್ರಜ್ಞೆಯಿಂದ ಇಷ್ಟು ದಿನಗಳ ಕಾಲ ಅಂತ ಇದ್ರು, ಧರ್ಮಸ್ಥಳ ಪ್ರಕರಣದಲ್ಲಿ ಏನೂ ಕೂಡ ಆಗಿಲ್ಲ, ಬರೀ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ, ಹಂಗೆ ಹೇಳ್ತಾ ಇದ್ದಾರೆ ಅಂತ ಒಂದಿಷ್ಟು ಯೂಟ್ಯೂಬ್ಗಳಲ್ಲಿ ಎಲ್ಲಾ ಕಡೆ ಒಂದಿಷ್ಟು ಬಂದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಇದೇ ಚಿನ್ನಯ್ಯ ಒಂದು ಕಡೆ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಕೊಡುವಂತ ಕೆಲಸ ಮಾಡ್ತಾನೆ.
ಹ್ಮ್ ಹೌದು. ಹ್ಮ್
ಸೊ ಯಾವಾಗ ಈ ಚಿನ್ನಯ್ಯ ಒಂದು ಕಡೆ ಪಾಪ ಪ್ರಜ್ಞೆಯಿಂದಾಗಿ ನಾನು ಬಂದಿದ್ದೇನೆ, ನೂರಾರು ಶವಗಳನ್ನ ಹೂತಿದ್ದೀನಿ ಅಂತ ಒಂದು ಚೀಲಲ್ಲಿ ಬುರುಡೆ ಹಿಡ್ಕೊಂಡ್ ಬಂದ್ಬಿಡ್ತಾನೆ.
ಹ್ಮ್
ಸೊ ಆ ಬುರುಡೆ ಹಿಡ್ಕೊಂಡು ಬಂದಂತ ಸಂದರ್ಭದಲ್ಲಿ ಸರ್ಕಾರವು ಕೂಡ ಯೋಚನೆ ಮಾಡುತ್ತೆ, SIT ಅಧಿಕಾರಿಗಳನ್ನ ನೇಮಿಸಬೇಕೋ ಅಥವಾ ಬೇಡವೋ, ನೇಮಿಸಬೇಕೋ ಅಥವಾ ಬೇಡವೋ.
ಬೇಡವೋ ಅಂತ. ಹ್ಮ್
ಸಿಎಂ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಇರ್ತಾರೆ. ಮೈಸೂರಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಹೇಳ್ತಾರೆ, ಸರ್ ಈ ರೀತಿಯಾಗಿ ಬುರುಡೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅನಾಮಿಕ ಒಂದು ಕಡೆ ಬುರುಡೆ ತಂದಿದ್ದಾನೆ, ಸೊ ನಾನು ನೂರಾರು ಶವಗಳನ್ನ ನಾನು ಹೂತಿದ್ದೀನಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ.
ಹ್ಮ್ ಹ್ಮ್
ಸೊ ಹೇಗ್ ಮಾಡ್ತೀರಾ, ಏನ್ ಕತೆ, ಏನಾದ್ರೂ SIT ಅಧಿಕಾರಿಗಳಿಗೆ ಒಂದಿಷ್ಟು ವಹಿಸಬೇಕು ಅಂತ ಒಂದಿಷ್ಟು ವಕೀಲರ ಸಂಘವು ಕೂಡ ಒಂದ್ ಕಡೆ ಆಗ್ರಹ ಮಾಡ್ತಾ ಇದೆ, ಏನ್ ಮಾಡ್ತೀರಾ ಅಂತ ಕೇಳಿದಾಗ ನೋಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾರೆ.
ಹ್ಮ್
ಸೊ ಮಾರನೇ ದಿನ ಬಂದು ತರಾತುರಿಯಲ್ಲಿ ಒಂದ್ ಕಡೆ SIT ಅಧಿಕಾರಿಗಳನ್ನ ರಚನೆ ಮಾಡಿಬಿಡ್ತಾರೆ. ಸೊ SIT ರಚನೆ ಮಾಡ್ತಿದ್ದ ಹಾಗೆ ಏಕಾಏಕಿ ರಾತ್ರೋರಾತ್ರಿ SIT ಅಧಿಕಾರಿಗಳು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಎಂಟ್ರಿ ಕೊಡ್ತಾರೆ, ಅಲ್ಲಿರುವಂಥ ದಾಖಲೆಗಳನ್ನ ತೆಗಿತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟು ದಿನಗಳ ಕಾಲ ಕಿಡ್ನಾಪ್ ಕೇಸ್ ಆಗಿರುವಂಥದ್ದಾಗಿರ್ಬೋದು, ಅದರ ಜೊತೆಗೆ ಸಹಜ ಸಾವು, ಅಸಹಜ ಸಾವು, ಗ್ರಾಮ ಪಂಚಾಯತಿಗೆ ಹೋಗ್ತಾರೆ, ಅದರ ಜೊತೆಗೆ ಎಲ್ಲಾ ಕಡೆಯೂ ಕೂಡ ದಾಖಲೆ ತೆಗೆಯುವಂಥ ಕೆಲಸ ಮಾಡ್ತಾರೆ.
ಹ್ಮ್
ಸೊ ದಾಖಲೆ ತೆಗೆಯುವುದು ಒಂದು 2-3 ದಿನ ಆಗುತ್ತೆ.
ಹ್ಮ್
2-3 ದಿನ ಆದ ನಂತರ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಏನಪ್ಪಾ ಅಂತಂದ್ರೆ ಏನಾಗುತ್ತೆ ಏನಾಗುತ್ತೆ ಏನಾಗುತ್ತೆ, ಇವತ್ತಿಲ್ಲ ನಾಳೆ ಅಗಿತಾರೆ, ನಾಳೆ ಇಲ್ಲ ಅಂದ್ರೆ ನಾಡಿದ್ದು ಅಗಿತಾರೆ ಅಂತ ಅನ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಸೊ ಒಂದು ದಿನ ಬಂಗ್ಲೆಗುಡ್ಡದಲ್ಲಿ, ಪ್ರಮುಖವಾಗಿ ಕಲ್ಲೇರಿಯಲ್ಲಿ, ಬಂಗ್ಲೆಗುಡ್ಡದಲ್ಲಿ, ಬಾಹುಬಲಿ ಬೆಟ್ಟದಲ್ಲಿ, ಒಂದೊಂದು ಕಡೆ ಈ ನೇತ್ರಾವತಿ ಸ್ನಾನಘಟ್ಟದ ಹತ್ರ ಒಂದಿಷ್ಟು ಪ್ಲೇಸ್ ಅನ್ನ ನೋಡೋದಕ್ಕೆ ಹುಡುಕಾಡೋಕೆ ಆರಂಭ ಮಾಡ್ತಾರೆ.
ಹ್ಮ್ ಹ್ಮ್ ಮಾಡ್ತಾರೆ.
ಆರನೇ ಪ್ಲೇಸು, ಒಂದನೇ ಪ್ಲೇಸು ಇಲ್ಲಿದೆ ಇಲ್ಲಿದೆ. ಸೊ ಒಂದನೇ ಪ್ಲೇಸ್ನಲ್ಲಿ ಒಂದಿಷ್ಟು 13 ಪಾಯಿಂಟ್ಗಳನ್ನ ಆಯ್ಕೆ ಮಾಡ್ತಾರೆ. ಸೊ 13 ಪಾಯಿಂಟ್ ಆಯ್ಕೆ ಮಾಡಿದಾಗ ನಮಗನ್ಸೋದು ಇಲ್ಲೇನೂ ಕೂಡ ಸಿಗಲ್ಲ ಬಿಡ್ರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೂಡ ಅನ್ಕೊಂಡಿರ್ತಾರೆ. ಸೊ ಒಂದಿಷ್ಟು ಮೂಳೆಗಳು ಸಿಕ್ಕಂತ ಸಂದರ್ಭದಲ್ಲಿ 5ನೇ ಪಾಯಿಂಟು 6ನೇ ಪಾಯಿಂಟ್ನಲ್ಲಿ 26 ಮೂಳೆಗಳು ಸಿಗುತ್ತೆ. ಅದಾದ ನಂತರ ಬುರುಡೆಗಳು ಸಿಗೋದಿಲ್ಲ, ಬರೀ ಬುರುಡೆ ಬಿಡುವಂತ ಕೆಲಸ ಮಾಡ್ತಾನೆ ಅಂತಂದ್ರೆ 13ನೇ ಪಾಯಿಂಟ್ ಬಹಳ ಒತ್ತಿ ಒತ್ತಿ ಹೇಳಿರ್ತಾನೆ. ಯಾಕಂದ್ರೆ ಒಂದೇ ಸ್ಥಳದಲ್ಲಿ ನಾನು 10 ಶವಗಳನ್ನ ಹೂತಿದ್ದೀನಿ, 8 ಶವಗಳನ್ನ ಹೂತಿದ್ದೀನಿ, ಅದು ಸ್ನಾನಘಟ್ಟದ ಹತ್ರನೇ ಅಂತ ಹೇಳ್ತಾರೆ. ಸೊ ಅದು ಕೂಡ ಒಂದಿಷ್ಟು ಬಹಳಷ್ಟು ಚರ್ಚೆ ಆಗುತ್ತೆ, ಬೇಡ ಅಯ್ಯೋದೋ ಅಥವಾ ಬೇಡವೋ.
ಚರ್ಚೆ ಆಗುತ್ತೆ.
ಯಾಕಂದ್ರೆ ಇವೆರಡೂ ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ 1ರಿಂದ 13ವರೆಗೂ ಬರುವವರೆಗೂ ಕೂಡ ಬರೀ ಬುರುಡೆ ಬಿಡುವಂತ ಕೆಲಸ ಮಾಡಿಬಿಟ್ರು, ಪ್ಲೇಸ್ಗಳನ್ನ ಚೇಂಜ್ ಮಾಡಿಬಿಟ್ರು, ಅಂತಂದ್ರೆ ಎಲ್ಲರೂ ಕೂಡ ಮೂಳೆ ಸಿಕ್ಬಿಟ್ಟಿದೆ, ಹಂಗೆ ಸಿಕ್ಬಿಟ್ಟಿದೆ ಅಂದ್ರೆ ಅಧಿಕಾರಿಗಳು ಕೂಡ ಬಹಳ ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾರೆ. ಆ ತನಿಖೆ ಅಲ್ಲಿಂದ ಆರಂಭ ಆಗಿರುವಂಥದ್ದು. ಅದಾದ ನಂತರ ಬೇರೆ ಬೇರೆ ತಿರುವನ್ನು ಪಡೆದುಕೊಳ್ಳುತ್ತೆ. ಪ್ರಮುಖವಾಗಿ ಬಹಳಷ್ಟು ನಾಯಕರ ಮೇಲೆ, ಅಲ್ಲಿರುವಂಥ ಹೋರಾಟಗಾರರ ಮೇಲೆ ಒಂದಿಷ್ಟು ಆರೋಪಗಳು ಬರೋದಕ್ಕೆ ಆರಂಭ ಆಗ್ಬಿಡುತ್ತೆ. ಯಾವಾಗ ಈ ಕೇಸ್ಗೆ ಟ್ವಿಸ್ಟ್ ಕೊಡುವಂಥದ್ದು ನಿಜವಾಗ್ಲೂ ಅಂತಂದ್ರೆ ಅಜ್ಜಿ. ಎಸ್, ಆ ಅಜ್ಜಿ ಒಂದು ಕಡೆ
ಮ್ಯಾಜಿಕ್ ಅಜ್ಜಿ ಎಂಟ್ರಿ ಕೊಡ್ತಾರಲ್ಲ, ಮ್ಯಾಜಿಕ್ ಅಜ್ಜಿ ಎಂಟ್ರಿ ಕೊಟ್ಬಿಟ್ಟು
ಮ್ಯಾಜಿಕ್ ಅಜ್ಜಿಗೆ ಎಂಟ್ರಿ ಕೊಟ್ಟ ನಂತರ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ರ ಬಗ್ಗೆ.
ನಿಜವಾಗ್ಲೂ ಮ್ಯಾಜಿಕ್ ಅಜ್ಜಿ ಎಂಟ್ರಿ ಕೊಟ್ಟ ಮೇಲೆ ಏನಾಗುತ್ತೆ ಹೇಳಿ, ಕೇಸ್ ಫುಲ್ ಟರ್ನ್ ಆಗ್ಬಿಡುತ್ತೆ.
ಹೌದು. ಹೌದು
ಅಂದ್ರೆ ಏನಾಗುತ್ತೆ ಗೊತ್ತಾ, ಸಹಜವಾಗಿ ಅಲ್ಲಿ ಏನಾಗಿತ್ತು ಆ ಟೈಮಲ್ಲಿ ನಾವು ನೆನ್ಸ್ಕೋತೀವಿ ಅಂತಂದ್ರೆ ಆ ಒಂದು ಕೇಸ್ನ ಯಾವ ದಾರಿಯಲ್ಲಿ ಹೋಗ್ತಿತ್ತು ಅಂತ ಹೇಳಿ ಮರ್ತು ಬಿಡ್ತೀವಿ.
ಹೌದು.
ನಾವೇ ಒಂದು ಕ್ಷಣಕ್ಕೆ ದಾರಿ ತಪ್ಪು ಹೋಗಿರ್ತೀವಿ ಅವಾಗ ಅಲ್ವಾ.
ಹೌದೌದು.
ನಿಜವಾಗ್ಲೂ ಯಾವ ಕಡೆ ಹೋಗ್ತಾ ಇದೆ, ಏನಾಗ್ತಾ ಇದೆ, ಯಾವಾಗ ಸುಜಾತ ಭಟ್ ಬಂದ್ಬಿಟ್ಟು ದಿಢೀರಾಗಿ ಬೇರೆ ಬೇರೆ ಹೇಳಿಕೆಗಳು ಒಂದು ಕ್ಷಣಕ್ಕೆ ಒಂದೊಂದು ಅಥವಾ ಏನೇನೋ ಹೇಳ್ತಾ ಇದ್ರು ಇವರು.
ಹ್ಮ್ ಹ್ಮ್ ಹ್ಮ್. ಎಸ್,
ಅದಾದ್ಮೇಲೆ ಏನ್ ಮಾಧ್ಯಮದವ್ರು ಕಂಡ್ರೆ ಇವ್ರಿಗೆ ಒಂಥರ ದುಶ್ಮನ್ ಇದ್ದ ಹಾಗೆ, ಮಾಧ್ಯಮದವ್ರನ್ನ ನೋಡಿದ್ರೆ ಇವ್ರು ಕಂಡ್ರೆ ಆಗೋದಿಲ್ಲ, ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ.
ಹೌದೌದು. ಉರಿ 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 ಒಂದು ರೀತಿಯಾಗಿ.
ಹೌದು, ಸ್ವಲ್ಪನೂ ರೆಸ್ಪೆಕ್ಟ್ ಇಲ್ಲ ಏನಿಲ್ಲ, ಬಾಯಿಗೆ ಬಂದಂಗೆ ಬೈತಿರ್ತಾರೆ, ಓಕೆ. ಆದ್ರೆ ಇವ್ರು ಮಾಡೋದೇನ್ ಲೆಕ್ಕ ಇಲ್ವಾ?
ಹ್ಮ್
ಒಂದೊಂದು ಕ್ಷಣಕ್ಕೆ ಒಂದೊಂದು ಹೇಳಿಕೆಯನ್ನ ಕೊಡೋದು ಅಥವಾ ಆ ಒಂದು ಪ್ರಕರಣವನ್ನ ಅಥವಾ ಒಂದು ಬುರುಡೆ ಕೇಸ್ ಏನಿತ್ತು ಅದನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ದಾರೆ.
ಹ್ಮ್.
ಇಷ್ಟೆಲ್ಲ ಇದ್ರೂ ಕೂಡ ಒಂದ್ ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ.
ಯಾವುದು ಮುಖ ಮೇಲೆ ಕಾಣ್ತಾ ಇರಲಿಲ್ಲ.
ಹಾ, ಇಲ್ವೇ ಇಲ್ಲ. ಹೌದು, ನಾನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂಡಿರ್ತಾರೆ, ಆದ್ರೂ ಪಶ್ಚಾತ್ತಾಪ ಅನ್ನೋದಿಲ್ಲ, ಆದ್ರೂ ಸ್ವಲ್ಪನೂ ಅಯ್ಯೋ ನಾನು ಹಿಂಗ್ ಮಾಡಿದ್ನಲ್ಲ ಅನ್ನುವಂಥದ್ದು ಇಲ್ಲ.
ಎಸ್. ಹ್ಮ್
ಸುಖ ಸುಮ್ನೆ ಬರೋದು, ಅವ್ರು ಯಾರೋ ಒತ್ತಡ ಹಾಕಿದ್ರು, ಅವ್ರು ಯಾರೋ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಅಥವಾ ಅವ್ರೇನೋ ಈ ತರ ಹೇಳಿ ಅಂತ ಹೇಳ್ಕೊಟ್ರು, ಹಂಗಾಗಿ ಹೇಳ್ದ್ರು.
ಹ್ಮ್.
ಹಾಗಾದ್ರೆ ಇಷ್ಟು ವಯಸ್ಸಾಗಿದೆ ಮತ್ತೆ ಏನ್ ಹೇಳ್ತಾರೋ ಅದನ್ನ ಹೇಳ್ಬಿಡ್ತಾರ, ಅಷ್ಟು ಗೊತ್ತಾಗೋದಿಲ್ವಾ ಸಿರಾಜ್ ಅವರಿಗೆ?
ಎಸ್, ಹೌದು. ನೋಡಿ, ಇಷ್ಟೆಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ಪ್ರಮುಖವಾಗಿ SIT ಅಧಿಕಾರಿಗಳು ಕೊನೆಯದಾಗಿ ಈಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಸಹಜವಾಗಿ ಇದೀಗ ಮುಂದಾಗಿದ್ದಾರೆ.
ಹ್ಮ್
ನಾಳೆ ಒಂದು ಕಡೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಇದೆ.
ಹ್ಮ್
ಈಗ ಮತ್ತೊಂದು ಕಡೆ ಚಿನ್ನಯ್ಯ, ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೆ ಗಿರೀಶ್ ಮಟ್ಟಣ್ಣವರ್, ಟಿ ಜಯಂತ್, ವಿಠಲ್ಗೌಡ ಸೇರಿದಂತೆ 6 ಜನರ ವಿರುದ್ಧ ಚಾರ್ಜ್ ಶೀಟ್ ಒಂದು ಕಡೆ ಅನ್ನುವಂಥದ್ದು ಗಮನಿಸ್ತಾ ಹೋದಾಗ.
ನೋಡಿ, ಚಿನ್ನಯ್ಯ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಟಿ ಜಯಂತ್, ವಿಠಲ್ಗೌಡ ಸೇರಿ ಸುಮಾರು 6 ಜನರ ವಿರುದ್ಧ ಇದೀಗ ಚಾರ್ಜ್ ಶೀಟ್ ರೆಡಿಯಾಗಿದೆ. ಬುಡೆ ಕೇಸ್ ತನಿಖೆಯ ಸಂಪೂರ್ಣ ವಿವರ ಇದರಲ್ಲಿ ಉಲ್ಲೇಖ ಆಗಿದೆ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಪ್ರೇರಣೆ ಕೊಟ್ಟಿದ್ ಯಾರು, ಬುಡೆ ತಂದು ಕೊಟ್ಟಿದ್ ಯಾರು, ಎಲ್ಲಿಂದ ಬುಡೆ ತಂದಿದ್ರು ಎಲ್ಲವೂ ಕೂಡ ಮೆನ್ಷನ್ ಆಗಿದೆ. ತಲೆ ಬುಡೆ ಎಲ್ಲೆಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿ ಈ ಒಂದು ಚಾರ್ಜ್ ಶೀಟ್ ಅಲ್ಲಿ ಮಾಹಿತಿ ಎಲ್ಲವೂ ಕೂಡ ಉಲ್ಲೇಖ ಆಗಿದೆಯಂತೆ. ಬುಡೆ ಇಟ್ಕೊಂಡು ಏನೇನ್ ಷಡ್ಯಂತ್ರವನ್ನ ಇವ್ರು ಮಾಡ್ತಾ ಇದ್ರು, ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಿರುವಂತಹ SIT ಅಧಿಕಾರಿಗಳು ಪ್ರತಿಯೊಂದು ಕೂಡ ಇಲ್ಲಿ ಉಲ್ಲೇಖ ಆಗೋಗಿದೆ. ಬುಡೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ಬುಡೆ ಯಾರು ತಗೊಂಬಂದ್ ಕೊಟ್ಟಿರ್ತಾರೆ, ಎಲ್ಲಿಂದ ತಗೊಂಬಂದ್ ಕೊಟ್ಟಿರ್ತಾರೆ, ನಿಜವಾಗ್ಲೂ ಕೂಡ ಆ ಬುಡೆ ಯಾವುದೋ ಒಂದು ಲ್ಯಾಬ್ ಇಂದ ಏನೋ ತಗೊಂಡ್ ಬಂದಿದ್ದಾರೆ ಅಂತ ಹೇಳಿ ಮೊದಲನೇದಾಗಿ ಗೊತ್ತಾಗಿದ್ದು ಅದೇ ಮಾಹಿತಿ.
ಎಸ್, ಹೌದು.
ಯಾವುದೋ ಒಂದು ರಿಸರ್ಚ್ ಲ್ಯಾಬ್ ಸಮಥಿಂಗ್ ಏನೋ ಇರುತ್ತಲ್ಲ, ಅಲ್ಲಿಂದ ಎತ್ಕೊಂಡ್ ಬಂದಿದ್ದಾನೆ, ಯಾರೋ ಚಿನ್ನಯ್ಯ ಎತ್ಕೊಂಡ್ಬಂದು, ಅದು ಚಿನ್ನಯ್ಯ ಎತ್ಕೊಂಡ್ ಬಂದಿದ್ದಾನೆ ಅಂತಂದ್ರು ಕೂಡ ಬೇರೆ ಯಾರೋ ಹೇಳ್ಕೊಟ್ರು, ಹಾಗಾಗಿ ಈತ ಎತ್ಕೊಂಡ್ ಬಂದಿರ್ತಾನೆ ಅನ್ನುವಂಥ ಮಾಹಿತಿ ಸಿಗ್ತಾ ಇತ್ತು.
ಹ್ಮ್ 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 ಹೌದು. ಎಸ್. ಹ್ಮ್.
ಹಾಗಾಗಿ ಇದೀಗ ತಲೆಬುಡೆ ಎಲ್ಲೆಲ್ಲಿಗೆ ಇವರು ಎತ್ಕೊಂಡು ಹೋಗ್ತಾ ಇದ್ರು, ಅಥವಾ ಎಲ್ಲಿ ಇಟ್ಕೊಂಡು ಇದನ್ನ ಇವ್ರು ಷಡ್ಯಂತ್ರ ಮಾಡ್ತಾ ಇದ್ರು, ಎಲ್ಲಿಂದ ತಗೊಬಂದ್ರು, ಯಾರು ತಗೊಬಂದ್ರು, ಅಥವಾ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಪ್ರೇರಣೆ ಕೊಟ್ಟಿದ್ ಯಾರು?
ಎಸ್
ಇದ್ರಲ್ಲಿ ಬಹು ಮುಖ್ಯವಾಗಿ ನೋಡಿ ಸಿರಾಜ್, ಇದೊಂದು ಪ್ರಶ್ನೆ ಇದೆಯಲ್ಲ, ಈಗಲೂ ಕೂಡ ಇದು ಉತ್ತರ ಸಿಗ್ತಾನೆ ಇಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಉತ್ತರ ಸಿಗುತ್ತೆ ಈ ಪ್ರಶ್ನೆಗೆ ಅಂತೇಳಿ ನಂಗೆ ನಂಬಿಕೆ ಇಲ್ಲ.
ಎಸ್ ಹೌದೌದು. ಹ್ಮ್ ಹ್ಮ್ ಹ್ಮ್. ಎಸ್.
ಏನು ಅಂತಂದ್ರೆ ನಿಜವಾಗ್ಲೂ ಕೂಡ ಇದರ ಹಿಂದೆ ಆಕ್ಚುಲಿ ಇರೋದು ಯಾರು, ಷಡ್ಯಂತ್ರ ಯಾರು ಮಾಡಿಸಿದ್ರು ಅಥವಾ ಏನಕ್ಕೆ ಮಾಡಿಸಿದ್ರು ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಉತ್ತರ ಸಿಗುತ್ತಾ ಇಲ್ಲೋ ಗೊತ್ತಿಲ್ಲ.
ಯಾರು?
ಆದ್ರೂ ಕೂಡ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ. ಅದರಲ್ಲೂ ಕೂಡ ಬಹುಮುಖ್ಯವಾಗಿ ಈಗಾಗಲೇ ನಾನು ಹೇಳಿದೆ, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಟಿ ಜಯಂತ್ ಎರಡನೇ ದೂರುದಾರ ಅಂತ ಹೇಳಿ ಎಂಟ್ರಿ ಕೊಡ್ತಾನೆ ಈತ ಇರ್ಬೋದು, ವಿಠಲ್ ಗೌಡವು ಕೂಡ ಬಹು ಮುಖ್ಯವಾದಂತಹ ಪಾತ್ರವನ್ನು ವಹಿಸಿರುವಂತದ್ದು ಈ ಕೇಸಲ್ಲಿ.
ಹ್ಮ್ ಹ್ಮ್. ಹೌದು. ಎಸ್, ಹೌದು.
ಕಾರಣ ಏನು ಅಂತಂದ್ರೆ ದಿಢೀರಾಗಿ ಬರುವಂತದ್ದು ಅಥವಾ ಹೇಳಿಕೆಯನ್ನ ಕೊಡೋದು. ಇಲ್ಲಿ ವಿಠಲ್ ಗೌಡ ಯಾವಾಗ ಎಂಟ್ರಿ ಕೊಡ್ತಾರೆ ಆವಾಗ ಸ್ವಲ್ಪ ಸೌಜನ್ಯ ಕೇಸ್ ಕೂಡ ಲಿಂಕ್ ಆಗ್ಬಿಡುತ್ತೆ.
ಬೇರೆ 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 ರೀತಿಯಾದಂಥ ಓಪನ್ ಆಗ್ಬಿಡುತ್ತೆ ಒಂದು ರೀತಿಯಾಗಿ.
ಸೌಜನ್ಯ ಕೇಸ್ ಕೂಡ ಲಿಂಕ್ ಆಗಿ ಅದು ಕೂಡ ಅದರಲ್ಲೂ ಕೂಡ SIT ಅವರು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಆದ್ರೆ ಈತ ಯಾವುದಕ್ಕೂ ಒಪ್ಪೋದಿಲ್ಲ.
ಎಸ್.
ಇರ್ಲಿ, ಎಷ್ಟು ಸಾವಿರ ಸಲ ಇವ್ರು ವಿಚಾರಣೆ ಕರೀತಾರ, ಕರೀಲಿ ಬಿಡಿ, ನಾನು ಬರ್ತೀನಿ, ನಾನೇನು ತಪ್ಪು ಮಾಡೇ ಇಲ್ವಲ್ಲ, ಮತ್ತೆ ನಾನು ಯಾಕೆ ಹೆದರ್ಕೊಳ್ಬೇಕು ಅಂತ ಹೇಳಿ ಈತ ವಿಠಲ್ ಗೌಡ ಕೂಡ ಹೇಳಿರ್ತಾನೆ.
ಹ್ಮ್ ಹ್ಮ್
ಅದ್ರಲ್ಲೂ ಕೂಡ ಗಿರೀಶ್ ಮಟ್ಟಣ್ಣ ಅವ್ರ ಬಗ್ಗೆ ಈಗಾಗಲೇ ಗೊತ್ತಿರುವಂತಹ ವಿಚಾರ, ಇವ್ರು ಏನೇನ್ ಮಾಡಿದ್ದಾರೆ ಅಂತೇಳಿ, ಅದ್ರಲ್ಲಿ ಎಷ್ಟು ಸುಳ್ಳಿದೆಯೋ ಎಷ್ಟು ನಿಜ ಇದೆಯೋ ನಿಜವಾಗ್ಲೂ ಬಹುಶಃ ಈ ವರದಿಯಲ್ಲಿ ಗೊತ್ತಾಗತ್ತೆ.
ಹ್ಮ್ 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 ಹ್ಮ್.
ಹಾಗಾಗಿ ಈ ಚಾರ್ಜ್ ಶೀಟ್ ಅಲ್ಲಿ ಪ್ರತಿಯೊಂದು ಕೂಡ ಉಲ್ಲೇಖ ಆಗಿದೆಯಂತೆ.
ಎಸ್
ಅದರಲ್ಲೂ ಕೂಡ ಇನ್ನೇನು ಬೆಂಗಳೂರಲ್ಲೂ ಕೂಡ ಇವ್ರು ಬಂದು ಯಾವ್ದೋ ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಬುಡೇನ ತಗೊಂಡ್ಬಂದಿರ್ತಾರೆ, ಅದ್ರಲ್ಲಿ ಕೂತಿ ಪ್ಲಾನ್ ಮಾಡಿರ್ತಾರೆ.
ಎಸ್. ಯಾಕಂದ್ರೆ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಪ್ರಮುಖವಾಗಿ ಬೆಂಗಳೂರಿಗೂ ಕೂಡ ಬಂದಿದೆ, ದೆಹಲಿಗೂ ಕೂಡ ಇದೇ ಬುರುಡೆ ಹೋಗಿದೆ.
ಹ್ಮ್ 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 ಹ್ಮ್
ಯಾರ ಮನೆಗೆ ಬಂದಿದೆ ಅಂತಂದಾಗ ಟಿ ಜಯಂತ್ ಅವರ ಮನೆಗೆ ಬಂದಿತ್ತು.
ಹ್ಮ್ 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 ಹ್ಮ್
ಸೊ ಈ ಬುರುಡೆ ಪ್ರಮುಖವಾಗಿ ಈ ಬುರುಡೆ ಎಲ್ಲಿಂದ ತರಬೇಕು, ಹೇಗೆ ತರಬೇಕು, ಏನ್ ಮಾಡಬೇಕು ಅನ್ನುವಂಥದ್ದು ಸಂಪೂರ್ಣವಾಗಿ ಪ್ಲಾನ್ ಮಾಡಿರುವಂಥದ್ದು ಟಿ ಜಯಂತ್ ಅವರು.
ಹ್ಮ್
ಸೊ ಅದಾದ ನಂತರ ಮಟ್ಟಣ್ಣವರು ಅನ್ನುವಂಥ ಒಂದಿಷ್ಟು ಆರೋಪಗಳು.
ಹ್ಮ್
ನೋಡಿ, ಈ ಬುರುಡೆಯನ್ನ ತಂದು ತರಬೇಕು, ಈ ಚಿನ್ನಯ್ಯ ಕೈಯಿಂದನೇ ಕೂಡಿಸ್ಬೇಕು. ಈ ಚಿನ್ನಯ್ಯ ಯಾಕೆ ಅಂತಂದ್ರೆ ಈ ಹಿಂದೆ ಒಂದಿಷ್ಟು ಅಲ್ಲಿ ಶವಗಳನ್ನ ಹೂಳುವಂತ ಕೆಲಸ ಮಾಡ್ತಾ ಇದ್ದ.
ಹ್ಮ್
ಅನಾಥ ಶವಗಳಾಗಿರ್ಬೋದು ಅಥವಾ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಬಂದು ಹರ್ಕೊಂಡು ಬರುವಂತ ಶವಗಳಾಗಿರ್ಬೋದು, ಅದನ್ನ ಹೂಳುವಂತ ಕೆಲಸ ಮಾಡ್ತಾ ಇದ್ದ.
ಹ್ಮ್ ಹ್ಮ್
ಸೊ ಒಂದು ದಿನ ಏನಾಗ್ಬಿಡುತ್ತೆ, ಇದೆಲ್ಲವೂ ಕೂಡ ಕೆಲಸ ಬಿಟ್ಟು ಬಿಟ್ಟು ಇದೇ ಚಿನ್ನಯ್ಯ ತಮಿಳ್ನಾಡಿನಲ್ಲಿ ಜೀವನ ಮಾಡ್ತಿರ್ತಾನೆ. ಬೇಡಪ್ಪ, ಇದೆಲ್ಲವೂ ಕೂಡ ಆಗೋಯ್ತು, ಇಲ್ಲಿ ಯಾಕೋ ಸರಿಯಾದಂಥ ಒಂದ್ ಕಡೆ ಸಂಬಳ ಸಿಗ್ತಾ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದ್ ಕಡೆ ಫ್ಯಾಮಿಲಿ ಜೊತೆ ತಮಿಳ್ನಾಡಲ್ಲಿ ಶಿಫ್ಟ್ ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಶಿಫ್ಟ್ ಆಗ್ತಿದ್ದ ಹಾಗೆ ಒಂದು ದಿನ ವಿಠಲ್ ಗೌಡ ಕಣ್ಣಿಗೆ ಕಾಣಿಸ್ತಾನೆ.
ಹ್ಮ್ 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 ಹ್ಮ್
ಯಾರು? ಈ ಚಿನ್ನಯ್ಯ. ಈ ಚಿನ್ನಯ್ಯ ವಿಠಲ್ ಗೌಡ ಕಣ್ಣಿಗೆ ಕಾಣಿಸಿದಂಥ ಸಂದರ್ಭದಲ್ಲಿ ನೇರವಾಗಿ ಅವರನ್ನ ಕರ್ಕೊಂಡು ಹೋಗೋದು ಒಂದ್ ಕಡೆ ತಲೆಯಲ್ಲಿ ಹೊಡೆದು ಬಿಡುತ್ತೆ. ಹೌದಲ್ಲ, ಇದೇ ಚಿನ್ನಯ್ಯ ಒಂದ್ ಕಡೆ ಹೆಣ ಹುಳ್ತಾ ಇದ್ದಲ್ಲ, ಇವನ್ನ ಹೋಗಿ ಪರಿಚಯ ಮಾಡಿಕೊಡುವಂಥದ್ದು ಯಾರಿಗೆ?
ಹ್ಮ್ ಹ್ಮ್ ಹ್ಮ್. ಹೌದು,
ಇಲ್ಲಿ ತಿಮರೋಡಿ ಅವರನ್ನ.
ತಿಮರೋಡಿ.
ತಿಮರೋಡಿ ಅವರ ಜೊತೆ ಪರಿಚಯ ಮಾಡಿಕೊಡ್ತಾರೆ. ನೋಡಿ, ತಿಮರೋಡಿ ಅವರೇ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಇದೇ ಚಿನ್ನಯ್ಯ ಬಹಳಷ್ಟು ವರ್ಷಗಳ ಹಿಂದೆ ಅಂತಂದ್ರೆ 1998ರಲ್ಲಿ ಒಂದು ಕಡೆ 2014ರಲ್ಲಿ ಈ ಹಿಂದೆ ಒಂದು ಕಡೆ ಹೆಣ ಹೂಳುವಂತ ಕೆಲಸ ಮಾಡ್ತಾ ಇದ್ದ ಇವನು. ಈ ಚಿನ್ನಯ್ಯ ಒಂದಿಷ್ಟು ಎಲ್ಲವೂ ಕೂಡ ಹೇಳ್ತಾನೆ, ಈ ರೀತಿಯಾಗಿ ಹೆಣ ಹೂಳ್ತಾ ಇದ್ದೆ, ಅನಾಥ ಶವಗಳನ್ನ ತಂದು ಕೊಡ್ತಾ ಇದ್ರು, ಯಾರೋ ಒಬ್ರು ಗಾಡಿ ಮೇಲೆ ತಂದು ಕೊಡ್ತಾ ಇದ್ರು, ನನಗೆ ಹಂಗೆ ತಂದು ಕೊಡ್ತಾ ಇದ್ರು, ಅದೆಲ್ಲವೂ ಕೂಡ ನೀಟಾಗಿ ತಿಮರೋಡಿ ಅವ್ರ ಮುಂದೆ ಹೇಳ್ತಾರೆ.
ಹ್ಮ್
ತಿಮರೋಡಿ ಅವರು ಒಂದು ರೀತಿಯಾದಂಥ ಪ್ಲಾನ್ ಮಾಡ್ತಾರೆ, ಏನೋ ಒಂದು ಮಾಡಬೇಕಲ್ಲ, ಹಿಂಗಾದ್ರೂ ಮಾಡಿ ಒಂದಿಷ್ಟು ಪ್ಲಾನ್ ಮಾಡಲೇಬೇಕಲ್ಲ ಅನ್ನುವಂಥ ಲೆಕ್ಕಾಚಾರ.
ಹ್ಮ್
ಯಾಕಂದ್ರೆ ಈಗಾಗಲೇ ಒಂದಿಷ್ಟು ಧರ್ಮಸ್ಥಳ ಪ್ರಕರಣಕ್ಕೆ ನಾವು ನೋಡ್ತಾ ಹೋದಾಗ ಸೌಜನ್ಯ ಹೋರಾಟದಲ್ಲೂ ಸಾಕಷ್ಟು ಮುಂಚೂಣಿಯಲ್ಲಿ ಇದ್ದಂಥವ್ರು ಒಂದ್ ಕಡೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ರು.
ಹ್ಮ್ ಎಸ್
ಹೆಂಗಾದ್ರೂ ಮಾಡಿ ಈ ಕೇಸ್ಗೆ ಮತ್ತೊಂದಿಷ್ಟು ಪುಷ್ಟಿ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಏನ್ ಮಾಡ್ಬಿಡ್ತಾರೆ, ಹೌದಲ್ಲ ನೀನು ಒಂದು ಕೆಲಸ ಮಾಡೋಣ, ಈಗ ಒಂದು ಬುರುಡೆ ತರೋಣ, ಬುರುಡೆ ತಂದ ನಂತರ ನಾವು ಏಕಾಏಕಿ ನಾನು ಶವಗಳನ್ನ ಹೂಳ್ತಾ ಇದ್ದೀನಿ, ಹಂಗೆ ಹೂಳ್ತಾ ಇದ್ದೀನಿ ಅಂತಂದ್ರೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ನೀವೊಂದು ಬುರುಡೆ ತರೋಣ, ಸೊ ಎಲ್ಲಿ ಆ ಬುರುಡೆ ಸಿಕ್ಕಿದೆ, ಏನ್ ಕತೆ, ಅದ್ರ ಬಗ್ಗೆಯೂ ಕೂಡ ಬಹಳ ಸ್ಪಷ್ಟವಾಗಿ ವಿಡಿಯೋ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ಆ ಬುರುಡೆ ತೊಗೊಂಬಂದ್ಬಿಟ್ಟು ನೀನು ಕೋರ್ಟ್ಗೆ ಹಾಜರಾಗು, ನಾನು ಹಿಂಗೆ ನಾನು ನೂರಾರು ಶವಗಳನ್ನು ಹೂತಿದ್ದೆ, ಈ ಒಂದಿಷ್ಟು ಬುರುಡೆ ತೊಗೊಂಬಂದಿದ್ದೀನಿ, ಇದ್ರ ಬಗ್ಗೆ ಒಂದಿಷ್ಟು ವಿಚಾರಣೆ ಆಗಬೇಕು, ನೂರಾರು ಶವಗಳನ್ನು ಹೂತಿದ್ದೀನಿ, ಅನಾಥ ಶವಗಳಾಗಿರ್ಬೋದು, ಸಹಜ ಸಾವಾಗಿರ್ಬೋದು, ಅಸಹಜ ಸಾವಾಗಿರ್ಬೋದು, ಅತ್ಯಾಚಾರ ಆಗಿರ್ಬೋದು, ಕೊಲೆ ಆಗಿರುವಂಥ ಒಂದಿಷ್ಟು ಹೆಣಗಳನ್ನು ನಾನು ಹೂತಿದ್ದೀನಿ ಅನ್ನುವಂಥ ಒಂದು ಆರೋಪ ಮಾಡ್ತಾನೆ.
ಹ್ಮ್ ಹ್ಮ್
ಸೊ ಈ ಆರೋಪ ಮಾಡ್ತಾ ಇದ್ದ ಹಾಗೆ ಸರ್ಕಾರದಲ್ಲೂ ಕೂಡ ಎಲ್ಲರೂ ಕೂಡ ಎಚ್ಚೆತ್ಕೊಂಡ್ಬಿಡ್ತಾರೆ, ಅರೆ ಏನ್ರಿ ಇದು ಹಿಂಗಾಗ್ಬಿಡ್ತಲ್ಲ, ಹಿಂಗಲ್ಲ ಕತೆ, ಇದೆಲ್ಲವೂ ಕೂಡ ಒಂದ್ ಕಡೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುತ್ತೆ, ಎಲ್ಲವೂ ಕೂಡ ಉಲ್ಲೇಖ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಇವರು ಒಂದಿಷ್ಟು ಎಲ್ಲರೂ ಕೂಡ ಕೂತ್ಕೊಂಡು ಪ್ಲಾನ್ ಮಾಡ್ತಾರೆ, ನೀನು ಇದನ್ನ ಪ್ಲಾನ್ ಮಾಡು, ನೀನು ಅದನ್ನ ಪ್ಲಾನ್ ಮಾಡು, ನಾನು ಹಿಂಗೆ ಪ್ಲಾನ್ ಮಾಡು, ನೀನು ಹಿಂಗೆ ಪ್ಲಾನ್ ಮಾಡು ಅಂತ ಒಂದಿಷ್ಟು ಪ್ಲಾನ್ ಮಾಡ್ಕೊಂಡು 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 ಕೊನೆಯದಾಗಿ ಬೆಂಗಳೂರಲ್ಲೂ ಕೂಡ ಒಂದಿಷ್ಟು 2-3 ದಿನಗಳ ಕಾಲ ಟಿ ಜಯಂತ್ ಮನೆಯಲ್ಲಿ ಇರ್ತಾರೆ.
ಹ್ಮ್ ಇರ್ತಾರೆ ಇರ್ತಾರೆ. ಹ್ಮ್, ಹೌದೌದು.
ಸೊ ಅದಾದ ನಂತರ ಪ್ರಮುಖವಾಗಿ ದೆಹಲಿಯಲ್ಲಿ ಹೋಗ್ಬಿಟ್ಟು ಪ್ರಮುಖವಾಗಿ ಅಲ್ಲಿರುವಂಥ ವಕೀಲರನ್ನ ಕೂಡ ಭೇಟಿ ಆಗ್ತಾರೆ.
ಹ್ಮ್
ಈ ಕೇಸು ಹಿಂಗೆ ಓಪನ್ ಮಾಡಬೇಕಾವು. ಅಲ್ಲಿರೋರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ಈ ಕೇಸನ್ನ ಇಲ್ಲಿ ಓಪನ್ ಮಾಡಬೇಕು ಅಂತಂದ್ರೆ ಸ್ಥಳೀಯ ಠಾಣೆಯಲ್ಲಿ ಮೊದಲು ಕೇಸ್ ದಾಖಲು ಮಾಡಬೇಕು.
ಹ್ಮ್ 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 ಹೌದು.
ಸ್ಥಳೀಯ ಠಾಣೆಯಲ್ಲಿ ಕೇಸ್ ದಾಖಲಾದಾಗ ಈ ತನಿಖೆ ಆರಂಭ ಆಗುತ್ತೆ.
ಹ್ಮ್
ಆವಾಗ ಅಲ್ಲಿರುವಂಥ ವಕೀಲರು, ಅಲ್ಲಿರುವಂಥ ಕೋರ್ಟು ಒಂದಿಷ್ಟು ಏನು ಬೇಕೋ ಅದನ್ನ ಸಂಪೂರ್ಣವಾದಂಥ ದಾಖಲೆ ಬಿಡುತ್ತೆ, ಅದನ್ನೆಲ್ಲವೂ ಕೂಡ ಕೊಡಬೇಕು ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿಂದ ಆರಂಭ ಆಗಿರುವಂಥದ್ದು ಇಲ್ಲಿವರೆಗೂ ಕೂಡ ಬಂದು ನಿಂತ್ಕೊಂಡ್ಬಿಡ್ತದು.
ಹ್ಮ್ ಎಸ್
ಅಲ್ಲಿಂದ ಆರಂಭ ಆಗಿದ್ದು ನೋಡಿ, ಒಂದು ರೀತಿಯಾದಂಥ ಎಪಿಸೋಡ್ ಎಪಿಸೋಡ್ ಮೇಲೆ, ಯಾಕಂದ್ರೆ ಇದೇ ಚಿನ್ನಯ್ಯನ 25 ವಿಡಿಯೋಗಳು ಬಂತಲ್ಲ, ಎಪಿಸೋಡ್ ಮೇಲೆ ಎಪಿಸೋಡು, ಎಪಿಸೋಡ್ ಮೇಲೆ ಎಪಿಸೋಡು, ಯಾವುದೋ ಒಂದು ವೆಬ್ ಸೀರೀಸ್ ನೋಡೋದಂಗೆ ಆಯ್ತಲ್ಲ ರೋಶ್ನಿ.
ಹ್ಮ್ ಹ್ಮ್ ಆಯ್ತು.
ಅದೇ ರೀತಿಯಾಗಿ ಈ ಸ್ಟೋರಿಯನ್ನ ಏನಾದರೂ ಗಮನಿಸ್ತಾ ಹೋದ್ರೆ, ಕಂಪ್ಲೀಟ್ ಆಗಿ ನೋಡ್ತಾ ಹೋದ್ರೆ, ಇದು ಯಾವುದೋ ಒಂದು ಸೀರಿಯಲ್ಲು, ಯಾವುದೋ ಒಂದು ಸಿನಿಮಾ, ಯಾವುದೋ ಒಂದು ಹಾರರ್ ಮೂವಿ.
ಹೌದೌದೌದು. ಹ್ಮ್ ಹೌದೌದು. ಆರಾಮಾಗಿ ವೆಬ್ ಸೀರೀಸ್ ಅಂತ ಹೇಳ್ಬೋದು.
ಯಾಕೆ ಅಂತಂದ್ರೆ ಕಲ್ಲೇರಿ ಗುಡ್ಡ ಅಂತೆ, ಬಾಹುಬಲಿ ಬೆಟ್ಟ ಅಂತೆ, ಒಂದ್ ಕಡೆ ಸ್ನಾನಘಟ್ಟ ಅಂತೆ, ಪ್ರಮುಖವಾಗಿ ಬಂಗ್ಲೆ ಗುಡ್ಡ ಅಂತೆ, ಎಲ್ಲ ಕಡೆಯೂ ಅಗಿಯೋದು, ಪೊಲೀಸ್ ಅಧಿಕಾರಿಗಳು ಬರೋದು ಹೋಗೋದು, FSL ತಂಡ ಬರೋದು, ಒಂದ್ ಕಡೆ ಮೂಳೆ ಸಿಗೋದು ಅಥವಾ ಉಪ್ಪು ತರೋದು, ಬಾಕ್ಸ್ ಹೋಗೋದು, ಯಾವುದೋ ಒಂದು ಬಾಕ್ಸ್ ತೊಗೊಂಡ್ಬಿಟ್ರೆ ಅಯ್ಯೋಯ್ಯೋ ಮೂಳೆ ಸಿಕ್ತು, ಮೂಳೆ ಸಿಕ್ತು, ಅಯ್ಯೋಯ್ಯೋ ಅದು ಏನಾದರೂ ದೊಡ್ಡ ಡಬ್ಬ ತೊಗೊಂಡ್ಬಿಟ್ರೆ ಅಯ್ಯೋ ಕಾಲ್ ಮೂಳೆ ಇರ್ಬೋದು ಇದು, ಅಥವಾ ಏನಾದರೂ ಸಣ್ಣ ಡಬ್ಬ ಹೋದ್ರೆ ಇದು ಬುರುಡೆ ಇರ್ಬೋದು ಮೋಸ್ಟ್ಲಿ.
ಹ್ಮ್ ಎಲ್ಲ. ಹ್ಮ್ ಇರ್ಬೋದು ಅಂತ. ಹೌದು. ಹ್ಮ್
ಈ ರೀತಿಯಾಗಿ ಒಂದಿಷ್ಟು ಚರ್ಚೆಗಳು ಆರಂಭ ಆಗಿಬಿಡ್ತು.
ಚರ್ಚೆ ಶುರುವಾಗಿತ್ತು.
ಆದರೆ ಇನ್ನೂ ಕೂಡ ಅಧಿಕೃತವಾಗಿ ಅಲ್ಲಿ ಏನು ಸಿಕ್ಕಿದೆ, ಏನ್ ಕತೆ ಅನ್ನೋದು ಇನ್ನೂ ಕೂಡ SIT ಅಧಿಕಾರಿಗಳು ಕೂಡ ಹೇಳಿಲ್ಲ, ಅಲ್ಲಿರುವಂತಹ ಇಲಾಖೆ ಅಧಿಕಾರಿಗಳು ಕೂಡ ಸ್ಪಷ್ಟಪಡಿಸಿಲ್ಲ.
ಹೇಳಿಲ್ಲ.
ಆದ್ರೆ ಈಗ SIT ಅಧಿಕಾರಿಗಳು ಈ ವರದಿ ಮಾಡಿದಾರಲ್ಲ, ಈಗ ಚಾರ್ಜ್ ಶೀಟ್ ಅನ್ನ ಉಲ್ಲೇಖವನ್ನ ಮಾಡಿದಾರಲ್ಲ, ಅದರಲ್ಲಿ ಸಂಪೂರ್ಣವಾದಂತ ಉಲ್ಲೇಖ ಮಾಡಿದ್ದಾರೆ.
ಹ್ಮ್
ಯಾರ ಬಗ್ಗೆ ಏನು ಕತೆ, ಯಾರು ಷಡ್ಯಂತ್ರ ಮಾಡಿದ್ದಾರೆ, ಯಾರ್ಯಾರು ಇದ್ದಾರೆ, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೇನು. ಯಾಕಂದ್ರೆ SIT ಅಧಿಕಾರಿಗಳಿಗೆ ಸಾಕಷ್ಟು ದೂರುಗಳು ಬಂತು.
ಹ್ಮ್
ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ವೇದವಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇರ್ಬೋದು, ಪದ್ಮಲತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಮಾವುತರ ಕೇಸ್ ಆಗಿರ್ಬೋದು, ಸಾಕಷ್ಟು ಕೇಸ್ಗಳ ಬಗ್ಗೆಯೂ ಕೂಡ ಅಲ್ಲಿ ಉಲ್ಲೇಖ ಆಗುತ್ತೆ.
ಹ್ಮ್ ಹ್ಮ್
ಎಲ್ಲರೂ ಕೂಡ ಪ್ರಮುಖವಾಗಿ ಸೌಜನ್ಯ ಕೇಸ್ಗೂ ಕೂಡ ಒಂದಿಷ್ಟು ತನಿಖೆ ಮಾಡಬೇಕು ಅಂತ ಸೌಜನ್ಯ ಅವರ ತಾಯಿ ಒಂದ್ ಕಡೆ ಬಂದು ದೂರನ್ನ ಕೊಡ್ತಾರೆ.
ಹ್ಮ್ ಹೌದು.
ಸೊ ಸಾಕಷ್ಟು ಚರ್ಚೆ ಆಗುತ್ತೆ. ವಿಠಲ್ ಗೌಡರನ್ನ ಕೂಡ ವಿಚಾರಣೆ ಮಾಡ್ತಾರೆ, ಅಲ್ಲೂ ಕೂಡ ಒಂದಿಷ್ಟು ಬುಡೆಗಳನ್ನ ಸಿಗುವಂತ ಲಕ್ಷಣಗಳು ಕೂಡ ಕಾಣಿಸುತ್ತೆ.
ಹ್ಮ್
ಯಾಕಂದ್ರೆ ಅವರನ್ನ ತನಿಖೆ ಮಾಡಿದಂತ ಸಂದರ್ಭದಲ್ಲಿ ನೋಡೋಣ SIT ಅಧಿಕಾರಿಗಳು ಕೊನೆಯದಾಗಿ ಏನಿಟ್ಟಿದ್ದಾರೋ, ಏನ್ ಕತೆನೋ, ಅಥವಾ ಪ್ರಭಾವಿ ನಾಯಕರಿದ್ದಾರೋ ಅಥವಾ ಪ್ರಭಾವಿ ನಾಯಕರು ಇಲ್ವೋ, ಅಥವಾ ಸಾಮಾನ್ಯ ವ್ಯಕ್ತಿಗಳಿದ್ದಾರೋ, ಏನ್ ಕತೆ ಅನ್ನೋದನ್ನ ಒಂದು ಕಡೆ ನಾಳೆ SIT ಅಧಿಕಾರಿಗಳ ವರದಿಯಲ್ಲಿ, ಒಂದ್ ಕಡೆ ಚಾರ್ಜ್ ಶೀಟ್ ನಲ್ಲಿ ನಾವು ನೋಡ್ಬೇಕಾಗಿರುವಂತದ್ದು.
ಹ್ಮ್ ಆಗುತ್ತೆ.